ಗೊತ್ತಿದ್ದು ಗೊತ್ತಿಲ್ಲದೇನೋ ಅಂಬೇಡ್ಕರ್ ಅವರನ್ನ ವಿದ್ಯಾರ್ಥಿ ಬದುಕಿನ ಹೋರಾಟವನ್ನ, ತೊಂದರೆಗಳನ್ನ ನಾವು ಒಪ್ಕೊಳ್ಳಿಲ್ಲ, ನಮ್ಮ ಅರಿವಿಗೆ ತಂದುಕೊಳ್ಳಲಿ ಹಿಂದೆ ಮುಂದೆ ನೋಡಿದೀವಿ ಅಂತಕ್ಕಂಥ. ಅಂಬೇಡ್ಕರ್ ಕಷ್ಟದ ಬದುಕಿದೆ ಅನ್ನೋದಾದ್ರೆ ಬಿಡಿ, ಅದು ದಲಿತರ ಬದುಕು ನಮ್ಮದಲ್ಲ ಅಂತಕ್ಕಂಥ ಮನಸ್ಥಿತಿಯೊಳಗೆ ನಾವಿದ್ದೀವಿ ಅಂತಕ್ಕಂಥ. ಅಂಬೇಡ್ಕರ್ ಅವರನ್ನ ದಲಿತರು ಅಂತ ಹೇಳಿ ದಲಿತ ಕೇರಿಗೆ ಆರೋಪ ಮಾಡ್ತಾರೆ. ಆರೋಪ ಮಾಡೋರು ಯಾರು ಅಂಬೇಡ್ಕರ್ ನಮ್ಮ ನಾಯಕ ಅಂತ ಸ್ವೀಕಾರ ಮಾಡಲಿಲ್ಲ. ಆದ್ರೆ ಬಸವಣ್ಣನ ದಲಿತರು ಒಪ್ಕೊಳ್ತಾರೆ, ಆದ್ರೆ ಬಸವಣ್ಣನ ಅನ್ನವ ಅಂತ ಹೇಳಿ ಮೇಲವರು ಒಪ್ಕೊಳ್ತಾರೆ. ಅಂಬೇಡ್ಕರ್ನ ಆ ಕೇರಿಗೆ ಆರೋಪಗೊಳಿಸ್ತಾರೆ, ಅದು ಹಂಚಿಬಿಡ್ತಾರೆ, ಇವರು ಕೇರಿಯವರು, ಇವರು ಊರವರು ಅಂತ ಹೇಳಿ. ಸೊ ಈ ತರದ ಒಂದು ಅರಿವಿನ ಕೊರತೆಯಿಂದಾಗಿ ನಾವು ಆ ಕೆಲಸ ಮಾಡ್ತಾ ಬಂದಿಲ್ಲ ಅಂತಕ್ಕಂಥ. ನಾನು ಒಂದು ಘಟನೆಯನ್ನು ಇಲ್ಲಿ ನೆನಪಿಸ್ಕೊಳ್ತೇನೆ. ನನಗೆ ಹೇಗೆ ಅಂಬೇಡ್ಕರ್ ದಕ್ಕಿದ್ರು ಅನ್ನೋದು ಒಂದು ಮಾತು ಹೇಳಬೇಕು. ನಿಮ್ಗೆ ಗೊತ್ತಿರಲಿ, ಎಲ್ಲರೂ ಸಾಹಿತ್ಯದ ವಿದ್ಯಾರ್ಥಿಗಳಿದ್ದೀರಿ. 32ರ ಹೊತ್ತಿಗೆ ಚೋಮನದುಡಿ, ಕಾರಂತರ ಚೋಮನದುಡಿ ಬಂತು. ಆಗಿನ ವಿದ್ಯಾರ್ಥಿಗಳೆಲ್ಲ ಚೋಮನದುಡಿಯನ್ನು, ಆಗಿನ ಓದುಗರೆಲ್ಲ ಚೋಮನದುಡಿಯ ಒಂದು ಭವ್ಯ ಕೃತಿ, ಅದನ್ನೆಲ್ಲರೂ ಓದಿದ್ದೀವಿ. ನಾನು ಎಮ್ಮೆ ಇದ್ದಾಗಲೂ ಕೂಡ ದಲಿತನಲ್ಲದ ಒಬ್ಬ ರೈತರು ದಲಿತ ಬದುಕಿನ ಕುರಿತು ಇಷ್ಟು ನಿಖರವಾಗಿ ಬರೆದಿದ್ದಾರೆ ಅನ್ನೋದು ನಮಗೂ ಆವಾಗ ಅನಿಸಿತ್ತು. ಇತ್ತೀಚೆಗೆ ಮತ್ತೆ ಚೋಮನದುಡಿಯನ್ನು ಓದಿದಾಗ ನನಗನ್ಸಿದ್ದೇನೆಂದರೆ, ನನ್ನ ಒಂದು ಆಶೆ ಏನಂದರೆ, ಒಂದು ಫಿಕ್ಷನ್ ಕೃತಿಯಲ್ಲಿ ಒಂದು ಸಮುದಾಯದ ವ್ಯಕ್ತಿಯ ಸಣ್ಣ ಕನಸು, ಎತ್ತುಗಳಿದ್ದು ಎಲ್ಲ ಇದ್ದು ಭೂಮಿ ಉಳುಮೆ ಮಾಡಬೇಕು ಅನ್ನೋ ಸಣ್ಣ ಕನಸಿಗೆ ಕಾರಂತರು ನೀರೆರಿಲಿಲ್ವಲ್ಲ ಅನ್ನೋ ಪ್ರಶ್ನೆ ನನಗೆ ಕಾಡ್ತು. ಕಳೆದ ವರ್ಷ ಮಂಗಳೂರಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಇದನ್ನ ಪ್ರಶ್ನೆ ಮಾಡಿದೆ, ಯಾಕೆ ಕಾರಂತರು ಚೋಮನದುಡಿಯಲ್ಲಿ ಚೋಮನಿಗೆ ಜಮೀನು ಕೊಡಕ್ಕೆ ಪ್ರಯತ್ನ ಮಾಡಲಿಲ್ಲ? ನಿಜ ಜೀವನದಲ್ಲಿ ಜಮೀನು ಕೊಡೋದಲ್ಲ, ಆದರೆ ಅಲ್ಲಿ ಹೆಣ್ಮಗಳಿಗೆ ಪ್ರಾಶಸ್ತ್ಯ ಇತ್ತು, ಆದರೆ ಚೋಮನಿಗೆ ಪ್ರಾಶಸ್ತ್ಯ ಇರಲಿಲ್ಲಲ್ಲ, ಯಾಕೆ ಹಿಂಗಾಯ್ತು? ಆ ಇಡೀ ಕಾದಂಬರಿ ಪುನರಾವಲೋಕನ ಮಾಡಿದಾಗ ನನಗೆ ಅನಿಸಿದ್ದೇನೆಂದರೆ, ದಲಿತರು ಹುಟ್ಟೋದೆ ದುಡಿಯೋಕೆ, ಹುಡೋದು ಸಾಯೋಕೆ, ಹೌದಾ ಅಂತ ಪ್ರಶ್ನೆ ಬಂತು ನನಗೆ. ಲೌಕಿಕ ಮತ್ತು ಆಗಮಿಕ ಎರಡು ಮೌಲಿಕ ಕೃತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದ್ಯಾರ್ಥಿಯಾಗಿದ್ದಾಗ ಎದುರಿಸಿದ ಆತಂಕ, ಅವಮಾನಗಳ ಹೇರಳವಾಗಿ ನೋಡ್ತೀವಿ ನಾವು. ಆದರೆ ನಾವು ಅವುಗಳನ್ನು ಸವಾಲಾಗಿ ಯಾವ ವಿದ್ಯಾರ್ಥಿ ತನ್ನ ಬದುಕಿನಲ್ಲಿ ಸ್ವೀಕರಿಸಲಿಲ್ಲ. ನಾನು ವಿದ್ಯಾರ್ಥಿಯಾಗಿ ಬಂದಿದ್ದೇನೆ, ಗೊತ್ತಿದ್ದು ಗೊತ್ತಿಲ್ಲದೇನೋ ಅಂಬೇಡ್ಕರ್ ಅವರನ್ನ ವಿದ್ಯಾರ್ಥಿ ಬದುಕಿನ ಹೋರಾಟವನ್ನ, ತೊಂದರೆಗಳನ್ನ ನಾವು ಒಪ್ಕೊಳ್ಳಿಲ್ಲ, ನಮ್ಮ ಅರಿವಿಗೆ ತಂದುಕೊಳ್ಳಲಿ ಹಿಂದೆ ಮುಂದೆ ನೋಡಿದೀವಿ ಅಂತಕ್ಕಂಥ. ಅಂಬೇಡ್ಕರ್ ಕಷ್ಟದ ಬದುಕಿದೆ ಅನ್ನೋದಾದ್ರೆ ಬಿಡಿ, ಅದು ದಲಿತರ ಬದುಕು ನಮ್ಮದಲ್ಲ ಅಂತಕ್ಕಂಥ ಮನಸ್ಥಿತಿಯೊಳಗೆ ನಾವಿದ್ದೀವಿ ಅಂತಕ್ಕಂಥ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶದಲ್ಲಿ ಓದಿ ತಳೆದ ನಿಲುವಿದೆಯಲ್ಲ, ನಮಗೆಲ್ಲರಿಗೂ ಅದು ಅರಿವಾಗಿ ಬರಬೇಕಾಗಿತ್ತು. ನೋಡ್ರಿ, ಅಲ್ಲಿ ಪರಿಣಿಸಬೇಕಾಗಿತ್ತು, ಅದು ಆಗಲಿಲ್ಲ. ಅವರ ಶ್ರಮ ಸಾಧ್ಯತೆಗಳನ್ನು ಇತರರಲ್ಲಿ ಮೂಡಿಸಲು ಫಲಾನುಭವಿಗಳಾದ, ನೇರವಾದ ಫಲಾನುಭವಿಗಳಾದ ನಮ್ಮಂಥವ್ರು ಕೂಡ ಸೋತಿದ್ದೇವೆ ಅಂತಕ್ಕಂಥ. ಅಂಬೇಡ್ಕರ್ ಅವರನ್ನ ಹೆಂಗ್ ಮಾಡಿದ್ರಿ ದೇಶದಲ್ಲಿ ಅಂದ್ರೆ, ಅಂಬೇಡ್ಕರ್ ಅವರನ್ನ ದಲಿತರು ಅಂತ ಹೇಳಿ ದಲಿತ ಕೇರಿಗೆ ಆರೋಪ ಮಾಡ್ತಾರೆ. ಆರೋಪ ಮಾಡೋರು ಯಾರು ಅಂಬೇಡ್ಕರ್ ನಮ್ಮ ನಾಯಕ ಅಂತ ಸ್ವೀಕಾರ ಮಾಡಲಿಲ್ಲ. ಆದ್ರೆ ಬಸವಣ್ಣನ ದಲಿತರು ಒಪ್ಕೊಳ್ತಾರೆ, ಆದ್ರೆ ಬಸವಣ್ಣನ ಅನ್ನವ ಅಂತ ಹೇಳಿ ಮೇಲವರು ಒಪ್ಕೊಳ್ತಾರೆ. ಅಂಬೇಡ್ಕರ್ನ ಆ ಕೇರಿಗೆ ಆರೋಪಗೊಳಿಸ್ತಾರೆ, ಅಂದ್ರೆ ಹಂಚಿಬಿಡ್ತಾರೆ, ಇವರು ಕೇರಿಯವರು, ಇವರು ಊರವರು ಅಂತ ಹೇಳಿ. ಸೊ ಈ ತರದ ಒಂದು ಅರಿವಿನ ಕೊರತೆಯಿಂದಾಗಿ ನಾವು ಆ ಕೆಲಸ ಮಾಡ್ತಾ ಬಂದಿದ್ವಿ ಅಂತಕ್ಕಂಥ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಅಮೆರಿಕಾದಲ್ಲಿ ಓದಿದ್ದು, ಸಾಧಿಸಿದ್ದು ಅರಿವಿಗೆ ತಂದುಕೊಳ್ಳುವಲ್ಲಿ ಬಹುತೇಕವಾಗಿ ನಾವು ವಿಫಲರಾಗಿದ್ದೇವೆ. ಅಂಬೇಡ್ಕರ್ ಓದೋದು ದಲಿತರು ಓದ್ತಾರೆ ಬಿಡ್ರಿ ಅಂತಕ್ಕಂಥ, ಇನ್ಯಾರೋ ಓದ್ತಾರೆ ಬಿಡ್ರಿ, ನಾವ್ಯಾಕೆ ಓದಬೇಕು ಅಂತ ಮನಸ್ಥಿತಿ ನಮ್ಮಲ್ಲಿದೆ ಅಂತಕ್ಕಂಥ. ನೋಡಿ, ಅಲ್ಲಿ ಓದುವಾಗ ಪ್ರಾಚೀನ ಭಾರತದ ವಾಣಿಜ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರ MA ಪದವಿ ಪಡೀತಾರೆ. ಸೂಕ್ಷ್ಮ ಹೇಳ್ತಾ ಇದ್ದೀನಿ. ಅಲ್ಲಿ ಮಾನವ ಜೀವಶಾಸ್ತ್ರ ಓದ್ತಾನೆ, ಭಾರತದಲ್ಲಿ ಜಾತಿಗಳು ಅವುಗಳ ಹುಟ್ಟು ಬೆಳವಣಿಗೆ ಬಗ್ಗೆ ಅಧ್ಯಯನ ಮಾಡ್ತಾರೆ, ಆ ಕುರಿತು ಪ್ರಬಂಧ ಕೂಡ ಮಂಡಿಸ್ತಾರೆ. ನಾವು ಅದನ್ನು ಯಾರೂ ಓದಲೇ ಇಲ್ಲ, ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ. ಅವರ ಜಾತಿಗಳ ಬಗ್ಗೆ ಮಾಡಿದ ವಿಚಾರ ಇದೆ. ಜಾತಿ ಮೂಲ ಸ್ವರೂಪ ಇರುವುದು ಎಲ್ಲಿ ಅಂತ ಹೇಳ್ತಾರೆ ಅವರು. ಸ್ವಜಾತಿಯ ಸಂಬಂಧದಲ್ಲಿ ಹೆಚ್ಚು ಜಾತಿ ಜೀವಂತವಾಗಿರ್ತದೆ. ಸ್ವಜಾತಿಯ ಮದುವೆಯಾಗುವುದು, ಒಂದು ಕಂಪಾರ್ಟ್ಮೆಂಟ್ ಹಾಕೊಳ್ಳೋದು, ಲಿಂಗಾಯತ, ಕಂಬಾರ, ಕುಂಬಾರ, ಕಬ್ಬಲಿಗ, ಹಿಂದೂ, ಜೈನ, ಬೌದ್ಧ ಅಂತೇಳಿ ಆ ಕಂಪಾರ್ಟ್ಮೆಂಟ್ ಹಾಕೊಂಡು ಸ್ವಜಾತಿಯಲ್ಲಿ ಉಳಿದಿವಿ ಅಂತಂದ್ರೆ ಆ ಜಾತಿ ನಮ್ಮನ್ನ ಅಲ್ಲಿ ಬಂಧಿಸಿಡ್ತದೆ ಅಂತಕ್ಕಂಥ. ಆ ಜಾತಿಯಿಂದ ನಾವು ಯಾರು ಹೊರಗೆ ಬರೋಕ್ಕಾಗಿಲ್ಲ ಅನ್ನೋದು ವಿದ್ಯಾರ್ಥಿ ಅಂಬೇಡ್ಕರ್ ಹೇಳ್ತಾರೆ. 21-22 ವರ್ಷದ ಅಂಬೇಡ್ಕರ್ ಹೇಳುವಂಥ ವಿಚಾರ ಇದು. ಸೊ ಹಾಗೆ ಲಂಡನ್ನಲ್ಲಿ ಗೊತ್ತಿದೆ, ರೂಪಾಯಿ ಸಮಸ್ಯೆ ಕುರಿತು ಅಧ್ಯಯನ ಮಾಡಿದ್ರು, ಕಾನೂನು ಓದಿದ್ರು. ಸಾಮಾನ್ಯವಾಗಿ ನಾವು ಅವರು 32 ಡಿಗ್ರಿ ಪಡ್ಕೊಂಡ್ರು, 32 ವಿಷಯಗಳಂತ ಹೇಳ್ತೀವಿ. ಆದರೆ 9 ಭಾಷೆಗಳು ಬಲ್ಲವರಾಗಿದ್ದು ಅಂತ ಹೇಳ್ತೀವಿ. ಎಂದೆಲ್ಲ ಹೇಳುವ ನಾವು ಯಾರು ಅರ್ಥಶಾಸ್ತ್ರ ವಿಷಯವನ್ನು ಎತ್ತಿಕೊಂಡು ಅಂಬೇಡ್ಕರ್ ಒಬ್ಬ ಭಾರತದ ಜಾಗತಿಕ ಮಟ್ಟದ ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ನಾವ್ಯಾರು ಅವರನ್ನು ಗುರುತಿಸಲಿಕ್ಕೆ ಹೋಗಲಿಲ್ಲ. ಅಂಬೇಡ್ಕರ್ ಅಂದ್ರೆ ಸಂವಿಧಾನ ಶಿಲ್ಪಿ, ದಲಿತರ ನಾಯಕ, ಮಹಾರ ನಾಯಕ, ಇದು ಬಿಟ್ಟು ನಾವು ಏನನ್ನೂ ಹೇಳಿಲ್ಲ. ಹೀಗಾಗಿ ಅಂಬೇಡ್ಕರ್ ನಮ್ಮ ಅರಿವಿಗೆ ದಕ್ಕಿದ್ದು ಬಹಳ ಕಡಿಮೆ ಪ್ರಮಾಣದಲ್ಲಿ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಹೀಗೆ ಹೇಳಿ ನಾವೆಲ್ಲ ಸುಮ್ಮನಾಗ್ಬಿಡ್ತೀವಿ ಅಂತಕ್ಕಂಥ. ನೋಡಿ, ಸಮಾಜಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಕಾನೂನು, ಅರ್ಥಶಾಸ್ತ್ರ, ಮಾನವಶಾಸ್ತ್ರ, ಸಾಹಿತ್ಯ ಇವೆಲ್ಲವನ್ನು ಓದಿ ಪಾಂಡಿತ್ಯ ಪಡೆದ ಅಂಬೇಡ್ಕರ್ ಅವರನ್ನು ನಾವು ಗ್ರಹಿಸಿದ್ದು, ಅರಿವಿಗೆ ತಂದುಕೊಂಡದ್ದು ಬಹಳ ಕಡಿಮೆ. ಅವರ ವೇಟಿಂಗ್ ಫಾರ್ ವೀಸಾ ಇದೆಯಲ್ಲ, ವೇಟಿಂಗ್ ಫಾರ್ ವೀಸಾ ನಾವು ಆತ್ಮಕಥೆಗಳು ಹೇಳುವಾಗ ಅರವಿಂದ ಮಾಲಗತ್ತಿಯವರಲ್ಲ ಆತ್ಮಕಥೆ ಕನ್ನಡದು ಅಂತ ಹೇಳಿ, ಆದರೆ ಭಾರತದ ಆತ್ಮಕಥೆ ಯಾವುದು ಮೊದಲು ಅಂತ ಹೇಳಲಿಕ್ಕೆ ನಾವು ಯಾರು ಅದನ್ನು ಓದಲಿಕ್ಕೆ ಹೋಗಲಿಲ್ಲ. ವೇಟಿಂಗ್ ಫಾರ್ ವೀಸಾ ಬಹಳ ಇತ್ತೀಚೆಗೆ ಅದನ್ನು ನಾವು ಓದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ. ಹೀಗೆ ಸಂಸ್ಕೃತ ಭಾಷೆಯಲ್ಲಿ ಪಂಡಿತರಾಗಿದ್ದರೂ ಕೂಡ, ಕರ್ನಾಟಕದವರೇ ಸಂಸ್ಕೃತ ಅವರಿಗೆ ಕಲಿಸಿದ್ರು ಕೂಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಸಂಸ್ಕೃತ ಬರ್ತಿರಲಿಲ್ಲ ಅಂತ ಇತ್ತೀಚೆಗೆ ಕೆಲವು ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಕೆಲವು ಪಂಡಿತರು ಹೇಳ್ತಾ ಇದ್ದಾರೆ, ಹಾಸ್ಯಾಸ್ಪದ ಅಂತಕ್ಕಂಥ. ಹೀಗೆ ಇತ್ತೀಚೆಗೆ ಆ ರೀತಿ ಮಠಾಧೀಶರು ಅವರಿಗೆ ಕುಹಕ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಅಮೃತ್ ಸೇನ್ ಅವರೇ ಹೇಳ್ತಾರೆ, ನನ್ನ ಅರ್ಥಶಾಸ್ತ್ರದ ಗುರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಅವರು ಹೇಳಿದ್ರು ಕೂಡ ನಾವು ಅಂಬೇಡ್ಕರ್ ಅವರನ್ನು ಯಾವ ವಿಶ್ವವಿದ್ಯಾಲಯವೂ ಕಳೆದ ಇತ್ತೀಚೆಗೆ ಏನಾದರೂ ಒಂದಷ್ಟು ಅಧ್ಯಯನ ನಡೆದಿರಬೇಕು. ಆದರೆ ಅಂಬೇಡ್ಕರ್ ಬಂದ ನಂತರದಲ್ಲಿ ಅಥವಾ ಸ್ವಾತಂತ್ರ್ಯ ನಂತರದಲ್ಲಿ ಯಾವ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಅಂಬೇಡ್ಕರ್ ಅವರನ್ನ ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ಅರಿವಿಗೆ ತಲ್ಕೊಳ್ಳೇ ಇಲ್ಲ, ಆ ಅರಿವನ್ನು ಸಾಮಾನ್ಯ ಜನರಿಗೆ ಧಾರೆ ಎರಿಲೇ ಇಲ್ಲ ಅಂತಕ್ಕಂಥ. ಅವರಿಗೊಂದು ಜಾತಿ ಕೋಟ್ ಮಾಡಿಬಿಟ್ರು ಅಂಬೇಡ್ಕರ್, ರಾಜಕಾರಣಿ, ರಾಜ್ಯಶಾಸ್ತ್ರಜ್ಞ ಇಷ್ಟೇ. ಆದ್ರೆ ಒಬ್ಬ ಅರ್ಥಶಾಸ್ತ್ರಜ್ಞ, ಒಬ್ಬ ವಾಣಿಜ್ಯಶಾಸ್ತ್ರಜ್ಞ, ಅವರನ್ನು ನಾವು ಯಾಕೆ ಹೇಳಿಲ್ಲ? ವಿಶ್ವವಿದ್ಯಾಲಯದ ಪದವಿ ಮಟ್ಟಗಳಲ್ಲಿ, ಕಾಲೇಜುಗಳಲ್ಲಿ ಅವರನ್ನ ಪಠ್ಯಪುಸ್ತಕವನ್ನಾಗಿ, ಅಧ್ಯಯನದ ಶಿಸ್ತನ್ನಾಗಿ ನಾವು ಗಂಭೀರವಾಗಿ ಯಾರು ಅಧ್ಯಯನ ಮಾಡಲಿಲ್ಲ ಅಂತಕ್ಕಂಥ. ಅದು ಕೇವಲ ಎಲ್ಲರೂ ದಲಿತರಷ್ಟೇ ಅಲ್ಲ, ಎಲ್ಲರೂ ಅಧ್ಯಯನ ಮಾಡಲಿಲ್ಲ ಅಂತ. ನೋಡಿ, ರಾಜ್ಯಶಾಸ್ತ್ರದಲ್ಲಿ ಅಲ್ಪ ಮಟ್ಟಿನ ಅಧ್ಯಯನ, ಕಾನೂನಲ್ಲಿ ಸ್ವಲ್ಪ ಮಟ್ಟಿನ ಅಧ್ಯಯನ ನಡೆದಿದೆ. ಆದರೆ ಅರ್ಥಶಾಸ್ತ್ರದಲ್ಲಿ, ಸಮಾಜಶಾಸ್ತ್ರದಲ್ಲಿ, ಇತಿಹಾಸದಲ್ಲಿ ಜಾತಿ ಕಾರಣಕ್ಕಾಗಿ ಗಂಭೀರವಾಗಿ ನಾವು ಅಧ್ಯಯನ ಮಾಡಲಿಲ್ಲ, ಅವರನ್ನು ಗಂಭೀರವಾಗಿ ತಗೊಳ್ಳಿಲ್ಲ ಅಂತಕ್ಕಂಥ. ನೋಡಿ, ಇನ್ನೊಂದು ಫಲಾನುಭವಿಗಳು ಕನಿಷ್ಠ, ನನ್ನೊಂದು ಆಶೆ ಇತ್ತು, ನನ್ನ ತಿಳುವಳಿಕೆ ಬಂದು ಮಾತಾಡ್ತಾ ಇದ್ದೀನಿ. ಯಾರು ಅಂಬೇಡ್ಕರ್ ಅವರ ನೇರ ಫಲಾನುಭವಿ, ಹಂಗೆ ನೋಡಿದ್ರೆ 51% ಇರೋ ಮಹಿಳೆಯರು ನೇರವಾದ ಫಲಾನುಭವಿಗಳೇ. 51% ಇರೋ ಮಹಿಳೆಯರು ಫಲಾನುಭವಿಗಳಾಗಿದ್ರೂ ಕೂಡ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಸಂವಿಧಾನದ ಫಲಾನುಭವಿ ಅಂತ ಹೇಳೋದಿಲ್ಲ, ನಾನು ಸಂಘದ ಫಲಾನುಭವಿ ಅಂತ ಇತ್ತೀಚೆಗೆ ಹೇಳ್ತಾ ಇದ್ದಾರೆ ಮಹಿಳೆಯರು ಕೆಲವರು. ಅದಕ್ಕೆ ಹೆಚ್ಚು ಹೆಮ್ಮೆ ಹೇಳ್ಕೊಳ್ತಾರೆ. ಆದ್ರೆ ನನಗೆ ಓಟಿನ ಹಕ್ಕು ಸಿಕ್ಕಿದೆ, ನನಗೆ ಶಿಕ್ಷಣ ಸಿಕ್ಕಿದೆ, ಯಾರಿಂದ ಸಿಕ್ಕಿದೆ, ನಾನು ಪುರುಷ ಸಮಾನವಾಗಿ ನಿಂತಿದ್ದೇನೆ ಅನ್ನೋದು ಆ ಅರಿವು ಆ ಹೆಣ್ಮಕ್ಳಿಗಿಲ್ಲ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಫಲಾನುಭವಿಗಳು ಕನಿಷ್ಠ ಇತಿಹಾಸ ಪ್ರಾಧ್ಯಾಪಕ ಅಂಬೇಡ್ಕರ್ ಅವರನ್ನು ಒಬ್ಬ ಇತಿಹಾಸದ ವಿಷಯವನ್ನು ಎತ್ತಿಕೊಂಡು ಆಳವಾದಂತಹ ಅಧ್ಯಯನ ಮಾಡಬೇಕಾಗಿತ್ತು. ಒಬ್ಬ ರಾಜ್ಯಶಾಸ್ತ್ರ ಅಧ್ಯಾಪಕ, ಒಬ್ಬ ಅರ್ಥಶಾಸ್ತ್ರ ಅಧ್ಯಾಪಕ ಅಂಬೇಡ್ಕರ್ ಅವರನ್ನ ಅಧ್ಯಯನದ ಶಿಸ್ತಾಗಿ ಸ್ವೀಕಾರ ಮಾಡಿರ್ತಕ್ಕಂಥದ್ದು ಬಹಳ ಕಡಿಮೆ ಅನ್ನೋದನ್ನ. ಸೊ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ತೀಕ್ಷ್ಣವಾಗಿದ್ರು ಅನ್ನೋ ಮಾತು ಹೇಳ್ಬೇಕಿಲ್ಲ. ಲಾಲಾ ಲಜಪತ್ ರಾಯ್ ಅವರು ಅಮೆರಿಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದುವಾಗ ಅಲ್ಲಿ ಸಿಗ್ತಾರೆ. ಸಿಕ್ ಏನ್ ಹೇಳ್ತಾರೆ, ಅಲ್ಲಪ್ಪ ನೀನು ಹೆಂಗೆ ಯುವಕ ಇದೆಯಾ, ಭಾರತದ ಯುವಕರೆಲ್ಲ ಅಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡಿದ್ದಾರೆ, ನೀನ್ ಯಾಕೆ ಇಲ್ಲಿದ್ದೀಯಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಯುವಕ ಅಂಬೇಡ್ಕರ್, ನಾನು ಒಂದು ನಿಶ್ಚಿತ ಕೆಲಸಕ್ಕೆ ನಿಶ್ಚಿತ ಸ್ಕಾಲರ್ಶಿಪ್ ಪಡ್ಕೊಂಡು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಇನ್ನೊಂದು ಮಾತು ಹೇಳ್ತಾರೆ, ನೀವು ಭಾರತೀಯ, ನನ್ನ ಭಾರತೀಯರೆಲ್ಲರೂ ಸೇರಿಕೊಂಡು ನನ್ನನ್ನು ಮತ್ತು ನನ್ನ ನಿಮ್ನ ವರ್ಗದ ಜನರನ್ನು ಅಸ್ಪೃಶ್ಯರಂತ ಹೇಳುವಾಗ ನಾನು ಹೇಗೆ ಸ್ವಾತಂತ್ರ್ಯ ಚಳವಳಿ ಪಾಲ್ಗೊಳ್ಳೋಕೆ ಸಾಧ್ಯ ಆಗುತ್ತೆ? ಇದರ ಅರ್ಥ ಏನಂದ್ರೆ ನನಗೊಂದು ತಾಯಿನಾಡಿಲ್ಲ ಅನ್ನೋ ಕಲ್ಪನೆ. ಸೊ ನನ್ನನ್ನು ಅಸ್ಪೃಶ್ಯರಂತ ನಾನು ಹೇಗೆ ಅಲ್ಲಿ ಕೆಲಸ ಮಾಡಲಿ, ನಾನು ಓದಕ್ಕೆ ಬಂದಿದ್ದೇನೆ, ಹಾಗೆ ನಾನು ಓದಿ ಹೋಗ್ತೇನೆ ಅಂತ ಹೇಳ್ತಾರೆ. ಸೊ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಮಂದಿ ಪ್ರಶ್ನೆ ಮಾಡಿದ್ರೆ ಸ್ವಾತಂತ್ರ್ಯ ಚಳವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಗ್ಲೀಷಲ್ಲಿ ಗಂಗೊಮ್ಮೆ ಆಗಿದ್ರು, ಇವತ್ತಿಗೂ ಬೈತಾರೆ, ಇವತ್ತಿಗೂ ಟೀಕೆ ಮಾಡ್ತಾರೆ. ಆದರೆ ಹಾಗೆ ನೋಡಿದ್ರೆ ಅಂಬೇಡ್ಕರ್ ಅವರು ದೊಡ್ಡ ಶ್ರೇಷ್ಠ ಪೆಟ್ರಿಯಾಟ್. ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರೀಯವಾದಿ ಕೂಡ ಆಗಿದ್ದರು. ಅವರು 17ನೇ ಸಂಪುಟದಲ್ಲಿ ಯಾರಾದ್ರೂ ಹೋಗಿ ಓದ್ರಿ, ಅಲ್ಲೊಂದು ದಾಖಲೆ ಇದೆ. ಬಾಬಾ ಸಾಹೇಬ್ ಹೇಳ್ತಾರೆ, ಸ್ವಾತಂತ್ರ್ಯ ವಿಷಯಕ್ಕಾಗಿ ಗಾಂಧಿ ಮತ್ತು ಇತರರಿಗಿಂತ ನಾನು 200 ಮೈಲು ಮುಂದಿದ್ದೇನೆ, ಸ್ವಾತಂತ್ರ್ಯಕ್ಕಾಗಿ ನಾನು ಸಾಯಲು ಸಿದ್ಧನಿದ್ದೇನೆ ಅನ್ನೋ ಮಾತನ್ನು ಹೇಳ್ತಾರೆ. ಅದಲ್ಲದೆ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡ್ತೇನೆ ಅಂತ ಹೇಳ್ತಾರೆ. ಅದಲ್ಲದೆ ಅವರು ದೇಶಕ್ಕಾಗಿ ಎಂತ ಕಠೋರವಾದಂಥ ನಿಲುವನ್ನ ಮೆಕ್ಡೊನಾಲ್ಡ್ಗೆ ದುಂಡುಮೇಜಿನ ಪರಿಷತ್ಗೆ ಉತ್ತರ ಕೊಟ್ಟರು ಅನ್ನೋದು ನಾವು ಎಲ್ಲರೂ ಓದಿ ತಿಳ್ಕೊಂಡ್ರೆ ಬಾಬಾ ಸಾಹೇಬ್ ಹೆಂಗೆ ಪೆಟ್ರಿಯಾಟ್ ಅನ್ನೋದನ್ನ, ಒಬ್ಬ ರಾಷ್ಟ್ರೀಯವಾದಿ ಅನ್ನೋದನ್ನ ಗೊತ್ತಾಗ್ತದೆ ಅಂತಕ್ಕಂಥ. ಲೌಕಿಕ ಮತ್ತು ಆಗಮಿಕ ಎರಡು ಮೌಲಿಕ ಕೃತಿಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದ್ಯಾರ್ಥಿಯಾಗಿದ್ದಾಗ ಎದುರಿಸಿದ ಆತಂಕ, ಅವಮಾನಗಳ ಹೇರಳವಾಗಿ ನೋಡ್ತೀವಿ ನಾವು. ಆದರೆ ನಾವು ಅವುಗಳನ್ನು ಸವಾಲಾಗಿ ಯಾವ ವಿದ್ಯಾರ್ಥಿ ತನ್ನ ಬದುಕಿನಲ್ಲಿ ಸ್ವೀಕರಿಸಲಿಲ್ಲ. ನಾನು ವಿದ್ಯಾರ್ಥಿಯಾಗಿ ಬಂದಿದ್ದೇನೆ, ಗೊತ್ತಿದ್ದು ಗೊತ್ತಿಲ್ಲದೇನೋ ಅಂಬೇಡ್ಕರ್ ಅವರನ್ನ ವಿದ್ಯಾರ್ಥಿ ಬದುಕಿನ ಹೋರಾಟವನ್ನ, ತೊಂದರೆಗಳನ್ನ ನಾವು ಒಪ್ಕೊಳ್ಳಿಲ್ಲ, ನಮ್ಮ ಅರಿವಿಗೆ ತಂದುಕೊಳ್ಳಲಿ ಹಿಂದೆ ಮುಂದೆ ನೋಡಿದೀವಿ ಅಂತಕ್ಕಂಥ. ಅಂಬೇಡ್ಕರ್ ಕಷ್ಟದ ಬದುಕಿದೆ ಅನ್ನೋದಾದ್ರೆ ಬಿಡಿ, ಅದು ದಲಿತರ ಬದುಕು ನಮ್ಮದಲ್ಲ ಅಂತಕ್ಕಂಥ ಮನಸ್ಥಿತಿಯೊಳಗೆ ನಾವಿದ್ದೀವಿ ಅಂತಕ್ಕಂಥ. ಸೊ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶದಲ್ಲಿ ಓದಿ ತಳೆದ ನಿಲುವಿದೆಯಲ್ಲ, ನಮ್ಗೆಲ್ಲರಿಗೂ ಅದು ಅರಿವಾಗಿ ಬರಬೇಕಾಗಿತ್ತು. ನೋಡ್ರಿ, ಅಲ್ಲಿ ಪರಿಣಿಸಬೇಕಾಗಿತ್ತು, ಅದು ಆಗ್ಲಿಲ್ಲ. ಅವರ ಶ್ರಮ ಸಾಧ್ಯತೆಗಳನ್ನು ಇತರರಲ್ಲಿ ಮೂಡಿಸಲು ಫಲಾನುಭವಿಗಳಾದ, ನೇರವಾದ ಫಲಾನುಭವಿಗಳಾದ ನಮ್ಮಂಥವ್ರು ಕೂಡ ಸೋತಿದ್ದೇವೆ ಅಂತಕ್ಕಂಥ. ಅಂಬೇಡ್ಕರ್ ಅವರನ್ನ ಹೆಂಗ್ ಮಾಡಿದ್ರಿ ದೇಶದಲ್ಲಿ ಅಂದ್ರೆ, ಅಂಬೇಡ್ಕರ್ ಅವರನ್ನ ದಲಿತರು ಅಂತ ಹೇಳಿ ದಲಿತ ಕೇರಿಗೆ ಆರೋಪ ಮಾಡ್ತಾರೆ. ಆರೋಪ ಮಾಡೋರು ಯಾರು ಅಂಬೇಡ್ಕರ್ ನಮ್ಮ ನಾಯಕ ಅಂತ ಸ್ವೀಕಾರ ಮಾಡಲಿಲ್ಲ. ಆದ್ರೆ ಬಸವಣ್ಣನ ದಲಿತರು ಒಪ್ಕೊಳ್ತಾರೆ, ಆದ್ರೆ ಬಸವಣ್ಣನ ಅಣ್ಣವ ಅಂತ ಹೇಳಿ ಮೇಲವರು ಒಪ್ಕೊಳ್ತಾರೆ. ಅಂಬೇಡ್ಕರ್ನ ಆ ಕೇರಿಗೆ ಆರೋಪಗೊಳಿಸ್ತಾರೆ, ಅಂದ್ರೆ ಹಂಚಿಬಿಡ್ತಾರೆ, ಇವರು ಕೇರಿಯವರು, ಇವರು ಊರವರು ಅಂತ ಹೇಳಿ. ಸೊ ಈ ತರದ ಒಂದು ಅರಿವಿನ ಕೊರತೆಯಿಂದಾಗಿ ನಾವು ಆ ಕೆಲಸ ಮಾಡ್ತಾ ಬಂದಿದ್ವಿ ಅಂತಕ್ಕಂಥ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಅಮೆರಿಕಾದಲ್ಲಿ ಓದಿದ್ದು, ಸಾಧಿಸಿದ್ದು ಅರಿವಿಗೆ ತಂದುಕೊಳ್ಳುವಲ್ಲಿ ಬಹುತೇಕವಾಗಿ ನಾವು ವಿಫಲರಾಗಿದ್ದೇವೆ. ಅಂಬೇಡ್ಕರ್ ಓದೋದು ದಲಿತರು ಓದ್ತಾರೆ ಬಿಡ್ರಿ ಅಂತಕ್ಕಂಥ, ಇನ್ಯಾರೋ ಓದ್ತಾರೆ ಬಿಡ್ರಿ, ನಾವ್ಯಾಕೆ ಓದಬೇಕು ಅಂತ ಮನಸ್ಥಿತಿ ನಮ್ಮಲ್ಲಿದೆ ಅಂತಕ್ಕಂಥ. ನೋಡಿ, ಅಲ್ಲಿ ಓದುವಾಗ ಪ್ರಾಚೀನ ಭಾರತದ ವಾಣಿಜ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರ MA ಪದವಿ ಪಡೀತಾರೆ. ಸೂಕ್ಷ್ಮ ಹೇಳ್ತಾ ಇದ್ದೀನಿ. ಅಲ್ಲಿ ಮಾನವ ಜೀವಶಾಸ್ತ್ರ ಓದ್ತಾನೆ, ಭಾರತದಲ್ಲಿ ಜಾತಿಗಳು ಅವುಗಳ ಹುಟ್ಟು ಬೆಳವಣಿಗೆ ಬಗ್ಗೆ ಅಧ್ಯಯನ ಮಾಡ್ತಾರೆ, ಆ ಕುರಿತು ಪ್ರಬಂಧ ಕೂಡ ಮಂಡಿಸ್ತಾರೆ. ನಾವು ಅದನ್ನು ಯಾರೂ ಓದಲೇ ಇಲ್ಲ, ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ.
ಅವರು ಜಾತಿಗಳ ಬಗ್ಗೆ ಮಾಡಿದ ವಿಚಾರ ಇದೆ. ಜಾತಿ ಮೂಲ ಸ್ವರೂಪ ಇರುವುದು ಎಲ್ಲಿ ಅಂತ ಹೇಳ್ತಾರೆ ಅವರು. ಸ್ವಜಾತಿಯ ಸಂಬಂಧದಲ್ಲಿ ಹೆಚ್ಚು ಜಾತಿ ಜೀವಂತವಾಗಿರ್ತದೆ. ಸ್ವಜಾತಿಯ ಮದುವೆಯಾಗುವುದು, ಒಂದು ಕಂಪಾರ್ಟ್ಮೆಂಟ್ ಹಾಕೊಳ್ಳೋದು, ಲಿಂಗಾಯತ, ಕಂಬಾರ, ಕುಂಬಾರ, ಕಬ್ಬಲಿಗ, ಹಿಂದೂ, ಜೈನ, ಬೌದ್ಧ ಅಂತೇಳಿ ಆ ಕಂಪಾರ್ಟ್ಮೆಂಟ್ ಹಾಕೊಂಡು ಸ್ವಜಾತಿಯಲ್ಲಿ ಉಳಿದಿವಿ ಅಂತಂದ್ರೆ ಆ ಜಾತಿ ನಮ್ಮನ್ನ ಅಲ್ಲಿ ಬಂಧಿಸಿಡ್ತದೆ ಅಂತಕ್ಕಂಥ, ಆ ಜಾತಿಯಿಂದ ನಾವು ಯಾರು ಹೊರಗೆ ಬರೋಕ್ಕಾಗಿಲ್ಲ ಅನ್ನೋದು ವಿದ್ಯಾರ್ಥಿ ಅಂಬೇಡ್ಕರ್ ಹೇಳ್ತಾರೆ. 21-22 ವರ್ಷದ ಅಂಬೇಡ್ಕರ್ ಹೇಳುವಂಥ ವಿಚಾರ ಇದು. ಸೊ ಹಾಗೆ ಲಂಡನ್ನಲ್ಲಿ ಗೊತ್ತಿದೆ, ರೂಪಾಯಿ ಸಮಸ್ಯೆ ಕುರಿತು ಅಧ್ಯಯನ ಮಾಡಿದರು, ಕಾನೂನು ಓದಿದರು. ಸಾಮಾನ್ಯವಾಗಿ ನಾವು ಅವರು 32 ಡಿಗ್ರಿ ಪಡ್ಕೊಂಡ್ರು, 32 ವಿಷಯಗಳಂತ ಹೇಳ್ತೀವಿ. ಆದರೆ 9 ಭಾಷೆಗಳು ಬಲ್ಲವರಾಗಿದ್ರು ಅಂತ ಹೇಳ್ತೀವಿ. ಎಂದೆಲ್ಲ ಹೇಳುವ ನಾವು ಯಾರು ಅರ್ಥಶಾಸ್ತ್ರ ವಿಷಯವನ್ನು ಎತ್ತಿಕೊಂಡು ಅಂಬೇಡ್ಕರ್ ಒಬ್ಬ ಭಾರತದ ಜಾಗತಿಕ ಮಟ್ಟದ ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ನಾವು ಯಾರು ಅವರನ್ನು ಗುರುತಿಸಲಿಕ್ಕೆ ಹೋಗಲಿಲ್ಲ. ಅಂಬೇಡ್ಕರ್ ಅಂದ್ರೆ ಸಂವಿಧಾನ ಶಿಲ್ಪಿ, ದಲಿತರ ನಾಯಕ, ಮಹಾರರ ನಾಯಕ, ಇದು ಬಿಟ್ಟು ನಾವು ಏನನ್ನೂ ಹೇಳಿಲ್ಲ. ಹೀಗಾಗಿ ಅಂಬೇಡ್ಕರ್ ನಮ್ಮ ಅರಿವಿಗೆ ದಕ್ಕಿದ್ದು ಬಹಳ ಕಡಿಮೆ ಪ್ರಮಾಣದಲ್ಲಿ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಹೀಗೆ ಹೇಳಿ ನಾವೆಲ್ಲ ಸುಮ್ಮನಾಗ್ಬಿಡ್ತೀವಿ ಅಂತಕ್ಕಂಥ. ನೋಡಿ, ಸಮಾಜಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಕಾನೂನು, ಅರ್ಥಶಾಸ್ತ್ರ, ಮಾನವಶಾಸ್ತ್ರ, ಸಾಹಿತ್ಯ ಇವೆಲ್ಲವನ್ನು ಓದಿ ಪಾಂಡಿತ್ಯ ಪಡೆದ ಅಂಬೇಡ್ಕರ್ ಅವರನ್ನು ನಾವು ಗ್ರಹಿಸಿದ್ದು, ಅರಿವಿಗೆ ತಂದುಕೊಂಡದ್ದು ಬಹಳ ಕಡಿಮೆ. ಅವರ ವೇಟಿಂಗ್ ಫಾರ್ ವೀಸಾ ಇದೆಯಲ್ಲ,
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ವೇಟಿಂಗ್ ಫಾರ್ ವೀಸಾ ನಾವು ಆತ್ಮಕಥೆಗಳು ಹೇಳುವಾಗ ಅರವಿಂದ ಮಾಲಗತ್ತಿಯವರ ಆತ್ಮಕಥೆ ಕನ್ನಡದು ಅಂತ ಹೇಳಿ, ಆದರೆ ಭಾರತದ ಆತ್ಮಕಥೆ ಯಾವುದು ಮೊದಲು ಅಂತ ಹೇಳಲಿಕ್ಕೆ ನಾವು ಯಾರು ಅದನ್ನು ಓದಲಿಕ್ಕೆ ಹೋಗಲಿಲ್ಲ. ವೇಟಿಂಗ್ ಫಾರ್ ವೀಸಾ ಬಹಳ ಇತ್ತೀಚೆಗೆ ಅದನ್ನು ನಾವು ಓದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ. ಹೀಗೆ ಸಂಸ್ಕೃತ ಭಾಷೆಯಲ್ಲಿ ಪಂಡಿತರಾಗಿದ್ದರೂ ಕೂಡ, ಕರ್ನಾಟಕದವರೇ ಸಂಸ್ಕೃತ ಅವರಿಗೆ ಕಲಿಸಿದ್ರು ಕೂಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಸಂಸ್ಕೃತ ಬರ್ತಿರಲಿಲ್ಲ ಅಂತ ಇತ್ತೀಚೆಗೆ ಕೆಲವು ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಕೆಲವು ಪಂಡಿತರು ಹೇಳ್ತಾ ಇದ್ದಾರೆ, ಹಾಸ್ಯಾಸ್ಪದ ಅಂತಕ್ಕಂಥ. ಹೀಗೆ ಇತ್ತೀಚೆಗೆ ಆ ರೀತಿ ಮಠಾಧೀಶರು ಅವರಿಗೆ ಕುಹಕ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಅಮೃತ್ ಸೇನ್ ಅವರೇ ಹೇಳ್ತಾರೆ, ನನ್ನ ಅರ್ಥಶಾಸ್ತ್ರದ ಗುರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಅವರು ಹೇಳಿದ್ರು ಕೂಡ ನಾವು ಅಂಬೇಡ್ಕರ್ ಅವರನ್ನು ಯಾವ ವಿಶ್ವವಿದ್ಯಾಲಯವೂ ಕಳೆದ ಇತ್ತೀಚೆಗೆ ಏನಾದರೂ ಒಂದಷ್ಟು ಅಧ್ಯಯನ ನಡೆದಿರಬೇಕು. ಆದರೆ ಅಂಬೇಡ್ಕರ್ ಬಂದ ನಂತರದಲ್ಲಿ ಅಥವಾ ಸ್ವಾತಂತ್ರ್ಯ ನಂತರದಲ್ಲಿ ಯಾವ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಅಂಬೇಡ್ಕರ್ ಅವರನ್ನ ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ಅರಿವಿಗೆ ತಲ್ಕೊಳ್ಳೇ ಇಲ್ಲ, ಆ ಅರಿವನ್ನು ಸಾಮಾನ್ಯ ಜನರಿಗೆ ಧಾರೆ ಎರಿಲೇ ಇಲ್ಲ ಅಂತಕ್ಕಂಥ. ಅವರಿಗೊಂದು ಜಾತಿ ಕೋಟ್ ಮಾಡಿಬಿಟ್ರು ಅಂಬೇಡ್ಕರ್, ರಾಜಕಾರಣಿ, ರಾಜ್ಯಶಾಸ್ತ್ರಜ್ಞ ಇಷ್ಟೇ. ಆದ್ರೆ ಒಬ್ಬ ಅರ್ಥಶಾಸ್ತ್ರಜ್ಞ, ಒಬ್ಬ ವಾಣಿಜ್ಯಶಾಸ್ತ್ರಜ್ಞ, ಅವರನ್ನು ನಾವು ಯಾಕೆ ಹೇಳಿಲ್ಲ? ವಿಶ್ವವಿದ್ಯಾಲಯದ ಪದವಿ ಮಟ್ಟಗಳಲ್ಲಿ, ಕಾಲೇಜುಗಳಲ್ಲಿ ಅವರನ್ನ ಪಠ್ಯಪುಸ್ತಕವನ್ನಾಗಿ, ಅಧ್ಯಯನದ ಶಿಸ್ತನ್ನಾಗಿ ನಾವು ಗಂಭೀರವಾಗಿ ಯಾರೂ ಅಧ್ಯಯನ ಮಾಡಲಿಲ್ಲ ಅಂತಕ್ಕಂಥ.
ಅದು ಕೇವಲ ಎಲ್ಲರೂ ದಲಿತರಷ್ಟೇ ಅಲ್ಲ, ಎಲ್ಲರೂ ಅಧ್ಯಯನ ಮಾಡಿಲ್ಲ ಅಂತ ನೋಡಿ. ರಾಜ್ಯಶಾಸ್ತ್ರದಲ್ಲಿ ಅಲ್ಪ ಮಟ್ಟಿನ ಅಧ್ಯಯನ, ಕಾನೂನಲ್ಲಿ ಸ್ವಲ್ಪ ಮಟ್ಟಿನ ಅಧ್ಯಯನ ನಡೆದಿದೆ. ಆದರೆ ಅರ್ಥಶಾಸ್ತ್ರದಲ್ಲಿ, ಸಮಾಜಶಾಸ್ತ್ರದಲ್ಲಿ, ಇತಿಹಾಸದಲ್ಲಿ ಜಾತಿ ಕಾರಣಕ್ಕಾಗಿ ಗಂಭೀರವಾಗಿ ನಾವು ಅಧ್ಯಯನ ಮಾಡಲಿಲ್ಲ, ಅವರನ್ನು ಗಂಭೀರವಾಗಿ ತಗೊಳ್ಳಿಲ್ಲ ಅಂತಕ್ಕಂಥ. ನೋಡಿ, ಇನ್ನೊಂದು ಫಲಾನುಭವಿಗಳು ಕನಿಷ್ಠ ನನ್ನೊಂದು ಆಶೆ ಇತ್ತು, ನನ್ನ ತಿಳುವಳಿಕೆ ಬಂದು ಮಾತಾಡ್ತಾ ಇದ್ದೀನಿ. ಯಾರು ಅಂಬೇಡ್ಕರ್ ಅವರ ನೇರ ಫಲಾನುಭವಿ, ಹಂಗೆ ನೋಡಿದ್ರೆ 51% ಇರೋ ಮಹಿಳೆಯರು ನೇರವಾದ ಫಲಾನುಭವಿಗಳೇ. 51% ಇರೋ ಮಹಿಳೆಯರು ಫಲಾನುಭವಿಗಳಾಗಿದ್ದರೂ ಕೂಡ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಸಂವಿಧಾನದ ಫಲಾನುಭವಿ ಅಂತ ಹೇಳೋದಿಲ್ಲ, ನಾನು ಸಂಘದ ಫಲಾನುಭವಿ ಅಂತ ಇತ್ತೀಚೆಗೆ ಹೇಳ್ತಾ ಇದ್ದಾರೆ ಮಹಿಳೆ ಕೆಲವರು. ಅದಕ್ಕೆ ಹೆಚ್ಚು ಹೆಮ್ಮೆ ಹೇಳ್ಕೊಳ್ತಾರೆ. ಆದ್ರೆ ನನಗೆ ಓಟಿನ ಹಕ್ಕು ಸಿಕ್ಕಿದೆ, ನನಗೆ ಶಿಕ್ಷಣ ಸಿಕ್ಕಿದೆ, ಯಾರಿಂದ ಸಿಕ್ಕಿದೆ, ನಾನು ಪುರುಷ ಸಮಾನವಾಗಿ ನಿಂತಿದ್ದೇನೆ ಅನ್ನೋದು ಆ ಅರಿವು ಆ ಹೆಣ್ಮಕ್ಳಿಗಿಲ್ಲ ಅಂತಕ್ಕಂಥ. ಸೊ ಈ ಹಿನ್ನೆಲೆಯಲ್ಲಿ ಫಲಾನುಭವಿಗಳು ಕನಿಷ್ಠ ಇತಿಹಾಸ ಪ್ರಾಧ್ಯಾಪಕ ಅಂಬೇಡ್ಕರ್ ಅವರನ್ನು ಒಬ್ಬ ಇತಿಹಾಸದ ವಿಷಯವನ್ನು ಎತ್ತಿಕೊಂಡು ಆಳವಾದಂತಹ ಅಧ್ಯಯನ ಮಾಡಬೇಕಾಗಿತ್ತು. ಒಬ್ಬ ರಾಜ್ಯಶಾಸ್ತ್ರ ಅಧ್ಯಾಪಕ, ಒಬ್ಬ ಅರ್ಥಶಾಸ್ತ್ರ ಅಧ್ಯಾಪಕ ಅಂಬೇಡ್ಕರ್ ಅವರನ್ನ ಅಧ್ಯಯನದ ಶಿಸ್ತಾಗಿ ಸ್ವೀಕಾರ ಮಾಡಿರ್ತಕ್ಕಂಥದ್ದು ಬಹಳ ಕಡಿಮೆ ಅನ್ನೋದನ್ನ. ಸೊ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ತೀಕ್ಷ್ಣವಾಗಿದ್ರು ಅನ್ನೋ ಮಾತು ಹೇಳ್ಬೇಕಿಲ್ಲ. ಲಾಲಾ ಲಜಪತ್ ರಾಯ್ ಅವರು ಅಮೆರಿಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದುವಾಗ ಅಲ್ಲಿ ಸಿಗ್ತಾರೆ. ಸಿಕ್ ಏನ್ ಹೇಳ್ತಾರೆ, ಅಲ್ಲಪ್ಪ ನೀನು ಹೆಂಗೆ ಯುವಕ ಇದೆಯಾ, ಭಾರತದ ಯುವಕರೆಲ್ಲ ಅಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡಿದ್ದಾರೆ, ನೀನ್ ಯಾಕೆ ಇಲ್ಲಿದ್ದೀಯಾ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಯುವಕ ಅಂಬೇಡ್ಕರ್, ನಾನು ಒಂದು ನಿಶ್ಚಿತ ಕೆಲಸಕ್ಕೆ ನಿಶ್ಚಿತ ಸ್ಕಾಲರ್ಶಿಪ್ ಪಡ್ಕೊಂಡು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಇನ್ನೊಂದು ಮಾತು ಹೇಳ್ತಾರೆ, ನೀವು ಭಾರತೀಯ, ನನ್ನ ಭಾರತೀಯರೆಲ್ಲರೂ ಸೇರ್ಕೊಂಡು ನನ್ನನ್ನು ಮತ್ತು ನನ್ನ ನಿಮ್ನ ವರ್ಗದ ಜನರನ್ನು ಅಸ್ಪೃಶ್ಯರಂತ ಹೇಳುವಾಗ ನಾನು ಹೇಗೆ ಸ್ವಾತಂತ್ರ್ಯ ಚಳವಳಿ ಪಾಲ್ಗೊಳ್ಳೋಕೆ ಸಾಧ್ಯ ಆಗುತ್ತೆ? ಇದರ ಅರ್ಥ ಏನಂದ್ರೆ, ನನಗೊಂದು ತಾಯಿನಾಡಿಲ್ಲ ಅನ್ನೋ ಕಲ್ಪನೆ. ಸೊ ನನ್ನನ್ನು ಅಸ್ಪೃಶ್ಯರಂತ ನಾನು ಹೇಗೆ ಅಲ್ಲಿ ಕೆಲಸ ಮಾಡಲಿ, ನಾನು ಓದಕ್ಕೆ ಬಂದಿದ್ದೇನೆ, ಹಾಗೆ ನಾನು ಓದಿ ಹೋಗ್ತೇನೆ ಅಂತ ಹೇಳ್ತಾರೆ. ಸೊ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಮಂದಿ ಪ್ರಶ್ನೆ ಮಾಡಿದ್ರೆ, ಸ್ವಾತಂತ್ರ್ಯ ಚಳವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಗ್ಲೀಷರ ಕೈಗೊಂಬೆ ಆಗಿದ್ರು, ಇವತ್ತಿಗೂ ಬೈತಾರೆ, ಇವತ್ತಿಗೂ ಟೀಕೆ ಮಾಡ್ತಾರೆ. ಆದ್ರೆ ಹಾಗೆ ನೋಡಿದ್ರೆ ಅಂಬೇಡ್ಕರ್ ಅವರು ದೊಡ್ಡ ಶ್ರೇಷ್ಠ ಪೆಟ್ರಿಯಾಟ್. ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರೀಯವಾದಿ ಕೂಡ ಆಗಿದ್ರು. ಅವರು 17ನೇ ಸಂಪುಟದಲ್ಲಿ ಯಾರಾದ್ರೂ ಹೋಗಿ ಓದ್ರಿ, ಅಲ್ಲೊಂದು ದಾಖಲೆ ಇದೆ. ಬಾಬಾ ಸಾಹೇಬ್ ಹೇಳ್ತಾರೆ, ಸ್ವಾತಂತ್ರ್ಯ ವಿಷಯಕ್ಕಾಗಿ ಗಾಂಧಿ ಮತ್ತು ಇತರರಿಗಿಂತ ನಾನು 200 ಮೈಲು ಮುಂದಿದ್ದೇನೆ, ಸ್ವಾತಂತ್ರ್ಯಕ್ಕಾಗಿ ನಾನು ಸಾಯಲು ಸಿದ್ಧನಿದ್ದೇನೆ ಅನ್ನೋ ಮಾತನ್ನು ಹೇಳ್ತಾರೆ. ಅದಲ್ಲದೆ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡ್ತೇನೆ ಅಂತ ಹೇಳ್ತಾರೆ. ಅದಲ್ಲದೆ ಅವರು ದೇಶಕ್ಕಾಗಿ ಎಂತ ಕಠೋರವಾದಂಥ ನಿಲುವನ್ನ ಮೆಕ್ಡೊನಾಲ್ಡ್ಗೆ ದುಂಡಮೇಜಿನ ಪರಿಷತ್ ಉತ್ತರ ಕೊಟ್ಟರು ಅನ್ನೋದು ನಾವು ಎಲ್ಲರೂ ಓದಿ ತಿಳ್ಕೊಂಡ್ರೆ ಬಾಬಾ ಸಾಹೇಬ್ ಹೆಂಗೆ ಪೆಟ್ರಿಯಾಟ್ ಅನ್ನೋದನ್ನ, ಒಬ್ಬ ರಾಷ್ಟ್ರೀಯವಾದಿ ಅನ್ನೋದನ್ನ ಗೊತ್ತಾಗ್ತದೆ ಅಂತಕ್ಕಂಥ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.